ಎಲ್ಲರಿಗೂ ನಮಸ್ಕಾರ. ಇವತ್ತು ಗದಗ್ ಜಿಲ್ಲೆಯಿಂದ ನಮ್ಮ HD ಕೋಟೆ ತಾಲೂಕಿಗೆ ಬಂದಿದ್ದಾರೆ ಹಸುನ ತಗೊಂಡೋಗೋಕ್ಕೆ. ಅದು ಗದಗ್ ಜಿಲ್ಲೆಯಿಂದ ನಮ್ಮ HD ಕೋಟೆ ಬಂದು 480 ಕಿಲೋಮೀಟ್ರು, ರೌಂಡ್ ಫಿಗರ್ 500 ಕಿಲೋಮೀಟ್ರಿಂದ ನನ್ನ ಹತ್ರನೇ ಹಸು ತಗೋಬೇಕು ಅಂತ ಗದಗ್ ಜಿಲ್ಲೆಯಿಂದ 3 ಜನ ಬಂದಿದ್ದಾರೆ. ಬನ್ನಿ, ನನ್ನ ಹತ್ರನೇ ಯಾಕೆ ಹಸುಗಳನ್ನ ಇವರು ತಗೋಬೇಕಿತ್ತು ಮತ್ತು ಏನು ಲಾಭ ಐತೆ ಎಲ್ಲನೂ ಕೂಡ ರೈತರ ಬಾಯಿಂದನೇ ಕೇಳೋಣ. ಬ್ರದರ್ಸ್ ನಮಸ್ತೆ, ಯಾವರು
ನಮ್ಮದು ಗದಗ ಹತ್ರ ನಾಗಾವಿ ಅಂತ ಬರ್ತದೆ.
ಬ್ರದರ್? ಈಗ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಲ್ಲ, ಅದರಿಂದ ಲಾಭ ಆಗ್ತೈತಾ ಇಲ್ಲ ನಷ್ಟ ಆಗ್ತೈತಾ?
ಲಾಭ ಆಗ್ತಾಯಿದೆ, ಯಾಕಂದರೆ ಯಾವ ತೊಟ್ಟು ಫೇಲ್ ಆಗಿದೆ ಅಂತ ಗೊತ್ತಾಗಲ್ಲ ಗಬ್ಬದ ಹಸುಗಳಲ್ಲಿ.
ಹಾಂ
ಮತ್ತು ಅದು ಕರ ಹಾಕಿದ ಮೇಲೆ ಯಾವ ರೀತಿ ಗಂಡು ಕರ ಆಗುತ್ತೋ ಹೆಣ್ಣು ಕರ ಆಗುತ್ತೋ ಅಥವಾ ಹೊಟ್ಟೆಯಲ್ಲೇ ಕರ ಸತ್ತೋಗುತ್ತೆ ಗೊತ್ತಾಗಲ್ಲ.
ಹಾಂ.
ಬಟ್ ಇದಾದರೆ ಎಲ್ಲ ಕ್ಲಿಯರಿಟಿಯಾಗಿ ಗೊತ್ತಾಗುತ್ತೆ.
ಮತ್ತು ಎಷ್ಟು ಲೀಟ್ರ್ ಹಾಲು ಬೀಳುತ್ತೆ ಪಕ್ಕಾ ಪ್ರೂಫ್ ಸಮೇತನೇ ಗೊತ್ತಾಗತ್ತೆ.
ಹಾಂ, ಹಾಲು ಬೀಳುತ್ತೆ ಗೊತ್ತಾಗುತ್ತೆ. ಪ್ರೂಫ್ ಸಮೇತ 2 ದಿನ 3 ದಿನ ಇದ್ದು ಹಾಲು ಕರೆದು ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಹೌದು. ಈಗ ನೀವು ಗದಗ ಜಿಲ್ಲೆಯಿಂದ ನಮ್ಮ HD ಕೋಟೆಗೆ ಬಂದಿದ್ದೀರಾ, ಮತ್ತು ನಾನು ನಿಮ್ಮನ್ನ ಯಾವ ಥರ ನೋಡಿದೆ, ಊಟದ ವ್ಯವಸ್ಥೆ ಎಲ್ಲ ಯಾವ ಥರ ಇತ್ತು, ಮತ್ತು ಹಸುದಲ್ಲಿ ನೀವು ಹಾಲೆಲ್ಲ ಕಣ್ಮುಂದೆನೇ ನೋಡಿದ್ದೀರಾ.
ಹಾಂ,
ನಾನು ಹೇಳಿದಷ್ಟು ಲೀಟ್ರ್ ಹಾಲು ಬಂತಾ ಇಲ್ಲ ಅದಕ್ಕಿಂತ ಕಮ್ಮಿ ಬಂತಾ ಇಲ್ಲ ಅದಕ್ಕಿಂತ ಜಾಸ್ತಿ ಬಂತಾ?
ಇಲ್ಲ, ಹೇಳೋದಕ್ಕಿಂತ ಜಾಸ್ತಿನೇ ಹಾಲು ಬಂದಿದೆ, ಕಮ್ಮಿ ಅಂಕರ ಹಾಲು ಬಂದಿಲ್ಲ, ಜಾಸ್ತಿ ಬಂದಿದೆ.
ಹ್ಞೂ.
ಇನ್ನೂ ಜಾಸ್ತಿ ಬರ್ತೈತೆ ಅನ್ನೋ ಕಾನ್ಫಿಡೆನ್ಸ್ ಐತೆ. ಹಾಲು ಊಟ ಗೀಟ ಎಲ್ಲ ವ್ಯವಸ್ಥೆ ಮಲ್ಕೊಳ್ಳೋಕೆಲ್ಲ ಚೆನ್ನಾಗಿತ್ತು, ನಮ್ಗೆ ಯಾವುದೊಂದು ತೊಂದರೆ ಇಲ್ಲ.
ಮತ್ತು ಹಸು ಸಾಧು ಗುಣ ಎಲ್ಲ ಯಾವ ಥರ ಇತ್ತು?
ಹಸು ತುಂಬ ಸಾಧುಗುಣ ಇದೆ, ಯಾರ ಹತ್ರ ಎಲ್ಲರ ಹತ್ರ ಸೇರಿಸುತ್ತೆ. ಕರೆಯುವಾಗ ಯಾವುದೇ ರೀತಿ ತೊಂದರೆ ಮಾಡೋಂಗಿಲ್ಲ.
ಮತ್ತು ಈ ಥರ ಗಬ್ಬದ ಹಸುಗಳನ್ನ ಮಾರೋದು ಬೆಟ್ರಾ ಇಲ್ಲ ಈ ಥರ ಕರು ಹಾಕಿರೋ ಹಸುಗಳನ್ನ ಮಾರಾಕದ್ ಬೆಟ್ರಾ?
ಕರು ಹಾಕಿರೋ ಹಸುಗಳನ್ನ ಮಾರೋದು ಬೆಟರ್, ತುಂಬ ಒಳ್ಳೇದು. ಬೆಟರ್ ಅಲ್ಲ, ಒಳ್ಳೇದದು.
ಯಾರಿಗೂ ಲಾಸ್ ಆಗಲ್ಲ ಅಂತೀರಾ?
ಲಾಸ್ ಆಗಲ್ಲ, ಹೋಗಲ್ಲ, ಮೋಸ ಹೋಗೋಕ್ಕಾಗಂಗಿಲ್ಲ.
ಯಾರೂ ಮೋಸ ಹೋಗಲ್ಲ ಅಂತೀರಾ? ಖಂಡಿತ ಎಲ್ಲರಿಗೂ ಸಕ್ಸಸ್ ಆಗತ್ತೆ, ಯಾರೂ ಎಲ್ಲ ಚೆಕ್ ಮಾಡಿ ತಗೋಬೋದು.
ಚೆಕ್ ಮಾಡಿ ತೊಗೋಬೋದು, 2 ದಿನ ಇದ್ದು ಚೆಕ್ ಮಾಡಿ ತೊಗೋಬೋದು, ಯಾವುದೇ ತೊಂದರೆ ಇಲ್ಲ.
ಮತ್ತು ಬ್ರದರ್, ನೀವು ನನಗೆ ಒಂದು ಹೆಚ್ಚು ಕಮ್ಮಿ ನೀವು ಅಮೌಂಟ್ ಸೆಂಡ್ ಮಾಡಿ ಎಷ್ಟು ತಿಂಗಳಾಯಿತು ನನಗೆ ಅಮೌಂಟ್ ಸೆಂಡ್ ಮಾಡಿ?
ಹೆಚ್ಚು ಕಡಿಮೆ ಒಂದು ತಿಂಗಳಾಯಿತು.
ನೀವು ಎಷ್ಟು ಲಕ್ಷ ನನಗೆ ಅಮೌಂಟ್ ಸೆಂಡ್ ಮಾಡಿರೋದು?
ಒಂದು 2 ಲಕ್ಷ ಸನಿಯಕ್ಕೆ ನಾನು ಅಮೌಂಟ್ ಸೆಂಡ್ ಮಾಡಿದ್ದೀನಿ.
ನಾನು ಅದೇ ಥರ ನಿಮಗೆ ರೆಸ್ಪಾನ್ಸ್ ಮಾಡಿದ್ದೀನ ಇಲ್ಲ?
ಹಾಂ, ಮಾಡಿದ್ದೀರಿ ಮಾಡಿದ್ದೀರಿ.
ನೀವು ಅಮೌಂಟ್ ಸೆಂಡ್ ಮಾಡಿದ ತಕ್ಷಣವೇ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕೋದು, ಮೆಸೇಜ್ಗೆ ರೆಸ್ಪಾನ್ಸ್ ಮಾಡೋದು ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀನಾ?
ಏ ಇಲ್ಲ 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 ಇಲ್ಲ, ಆ ರೀತಿ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ತುಂಬ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ 1-2 ನಿಮಿಷ ಲೇಟ್ ಆಗುತ್ತೆ ಅಥವಾ ವಾಯ್ಸ್ ಬ್ರೇಕ್ ಆಗುತ್ತೆ ಅಷ್ಟೇ.
ಹ್ಞೂ. ಹಾಂ.
ರೆಸ್ಪಾನ್ಸ್ ಚೆನ್ನಾಗಿದೆ. ನಾನು 2 ಲಕ್ಷ ಅಮೌಂಟ್ ಹಾಕಿದ್ರೂ ಇಲ್ಲಿವರೆಗೂ ಕರೆಕ್ಟಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಈಗ ಕೆಲವೊಬ್ರು ಅಂತಾರೆ ಫೋನ್ ಪಿಕ್ ಮಾಡಲ್ಲ ಅಂತ ಅಂತಾರೆ. ಈಗ ನೀವು ಮುಂದ್ಗಡೆ ಬಂದಿದ್ರಲ್ಲ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ, ಇಲ್ಲ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ, ಇಲ್ಲ ಬ್ಯುಸಿ ಇರ್ತಾರೆ ಅವರು, ರೈತರಲ್ವಾ, ಸೊ ಹಂಗಾಗಿ ಫೋನ್ ಪಿಕ್ ಮಾಡೋಕ್ಕಾಗಲ್ಲ.
ಹ್ಞೂ.
ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಅಥವಾ ನೀವು ಚಾಟ್ ಮಾಡಿದರೆ ಅವ್ರು ರಿಪ್ಲೈ ಮಾಡ್ತಾರೆ.
ಮತ್ತು ನಮ್ಮ ಹಳ್ಳಿ ಕಡೆ ಹಸು ಹೆಂಗಿದ್ದಾವೆ? ನಮ್ಮ ಹಳ್ಳಿ ಕಡೆ ಹಸು ಬೆಟ್ರಾ, ಸಿಟಿ ಕಡೆ ಹಸು ಬೆಟ್ರಾ? ನಮ್ಮ ಹಸುಗಳು ಹೆಂಗೆ ಮೇಯೋದ್ರಲ್ಲೆಲ್ಲ ಹೆಂಗೈತೆ, ಮತ್ತು ಕೈಗೋಜು ನೀರೆಲ್ಲ ಕುಡಿಯೋಕ್ಕೆ ಹೆಂಗಿವೆ ನೋಡೋಕ್ಕೆ ಹಸುಗಳು?
ಹಾಂ, ಎಲ್ಲ ಹಸುಗಳು ಕಾಡು ಹಸು ಒಂಥರ ಜವಾರಿ ಆಕಳ ಇದ್ದಂಗೆ. ಸೇಮ್ ನೆಲದಾಗಿಲ್ಲ ಹುಲ್ಲನ್ನ ತಿಂತೈತಿ. ನೀವು ಏನು ಹಾಕಿದ್ರು, ಯಾವ ಫುಡ್ ಹಾಕಿದ್ರು ತಿಂತೈತಿ, ಯಾವುದೇ ರೀತಿ ತೊಂದರೆ ಇಲ್ಲ. ಅದನ್ನು ತಿನ್ನಲ್ಲ, ಇದನ್ನು ತಿನ್ನಲ್ಲ ಅನ್ನಂಗಿಲ್ಲ. ಸೈಲೇಜ್ ಹಾಕಿದ್ರು ತಿಂತೈತಿ, ಒಣ ಹುಲ್ಲು ಹಾಕಿದ್ರು ತಿಂತವೆ, ಯಾವುದೂ ತೊಂದರೆ ಇಲ್ಲ.
ಬಿಸಿಲೆಲ್ಲ ತಡೀತಾವ?
ಹಾಂ, ತಡಿತಾವೆ.
ಮತ್ತು ನೀವು ಕೆಲವೊಬ್ರು ಗದಗ ಜಿಲ್ಲೆದವರು, ದಾವಣಗೆರೆದವರು, ಹುಬ್ಳಿದವರು ತುಂಬ ಜನ ಫೋನ್ ಮಾಡ್ತಾರೆ ನನಗೆ, ಅಲ್ಲಿದ್ದು ವಾತಾವರಣಕ್ಕೆ ಸೆಟ್ ಆಗ್ತಾವ ಇಲ್ಲ ಅಂತ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೆಟ್ ಆಗುತ್ತೆ ಬ್ರದರ್. ಇಲ್ಲಿ ಅಲ್ಲಿ ವೆದರ್ ಇಲ್ಲಿ ವೆದರ್ ಏನು ಡಿಫ್ರೆನ್ಸ್ ಅನಿಸ್ತಾ ಇಲ್ಲ ನಮಗೆ. ಬಂದಿದ್ದೀವಲ್ಲ, ಇದ್ರೂ ಯಾವುದೇ ರೀತಿ ಡಿಫ್ರೆನ್ಸ್ ಅನಿಸ್ತಾ ಇಲ್ಲ. ಒಂದು 2-3 ಡಿಗ್ರಿ ಸೆಲ್ಸಿಯಸ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅಷ್ಟೇ. ಒಂದೆರಡು ಫ್ಯಾನ್ ಹಾಕಿದ್ರೆ ಮುಗೀತು, ಮತ್ತೆ ಯಾವ ತೊಂದರೆನೇ ಆಗೋದಿಲ್ಲ.
ಮತ್ತು ಎಲ್ಲ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಹಸುಗಳನ್ನ ತಗೋಬೋದಾ?
ತೊಗೋಬೋದು, ಮೋಸ ಇಲ್ಲ ಇಲ್ಲ, ಪಕ್ಕ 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 ನಮಗೆ ಸಪೋರ್ಟ್ ಮಾಡ್ಬೋದು.
ಯಾವುದೇ ಮೋಸ ಇಲ್ವಾ? ಪಕ್ಕ ನಿಮಗೆ ಗ್ಯಾರಂಟಿ ಐತಾ? ಎಲ್ಲರೂ ನಂಗೆ ಸಪೋರ್ಟ್ನು ಕೂಡ ಮಾಡ್ಬೋದಾ?
ನಾವು ಇನ್ನೂ ಮತ್ತೆ ಬಂದು ಮತ್ತೆ ಹಸು ಒಯ್ತೀವಿ. ಇದು ಒಂದೇ ಅಲ್ಲ, ಮತ್ತೆ ಹಸು ಒಯ್ತೀವಿ, ನಂಬಿಕೆ ಇದೆ.
ಓಕೆ ಬ್ರದರ್, thanks. ನೀವು ಅಣ್ಣ ಏನು ಹೇಳಲ್ವಾ? ಆದಷ್ಟು ರೈತರ ಬಾಯಿಂದನೇ ನೀವು ಕೇಳಿದ್ದೀರಾ. ಮತ್ತು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಯಾವ ಥರ ಇರುತ್ತೆ ಅಂದರೆ ಮ್ಯಾಟಿನ ವ್ಯವಸ್ಥೆ ಇರುತ್ತೆ, ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ನು ಕೂಡ ವ್ಯವಸ್ಥೆ ಇರುತ್ತೆ. ಎಲ್ಲನೂ ಕೂಡ ಚೆಕ್ ಮಾಡಿಸಿ, ಹಸುಗೆ ಏನಾದರೂ ಪ್ರಾಬ್ಲಮ್ ಐತಾ, ಕಾಯಿಲೆ ಐತಾ, ಜ್ವರ ಐತಾ, ಏನಾದರೂ ಸಮಸ್ಯೆ ಇದ್ದರೆ ಎಲ್ಲನೂ ಕೂಡ ಚೆಕ್ ಮಾಡಿಸಿ, ಡಾಕ್ಟರ್ ಸರ್ಟಿಫಿಕೇಟ್ನ ಮಾಡಿಸಿ ಈ ಥರ ಟ್ರಾನ್ಸ್ಪೋರ್ಟ್ನ ನಾನು ಮಾಡ್ತೀನಿ. ಮ್ಯಾಟಿಂದೆಲ್ಲ ವ್ಯವಸ್ಥೆ ಇರುತ್ತೆ. ಆರಾಮಾಗಿ ಎಷ್ಟು ದೂರ ಇದ್ರೂ ಕೂಡ ಏನು ಸಮಸ್ಯೆ ಆದಂಗೆ ಹೋಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.